ನನ್ನ ಬಗ್ಗೆ ದಿಢೀರ್ ದೋಷಾರೋಪಣೆ ಮಾಡುತ್ತಿರುವುದು ವಿಷಾದಕರ ಸಂಗತಿ, ದೇವೇಂದ್ರ ಹೇಳಿಕೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ದೇವೇಂದ್ರ ಅವರು ಮಾತನಾಡಿ, ಸೋಲಿನ ಭಯದಿಂದಾಗಿ ನನ್ನ ಮೇಲೆ ಯಾವುದೇ ಆರೋಪಗಳಿಲ್ಲದಿದ್ದರೂ ಸಹ ದಿಢೀರ್ ದೋಷಾರೋಪಣೆ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಕೇಳಿದರು.
ನಮ್ಮ ಸ್ನೇಹಿತರು ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ವಿಷಯಗಳಿಗೆ ನಮ್ಮ ಆಪಾದನೆ ಮಾಡಿದ್ದಾರೆ ನಮ್ಮ ಮೇಲೆ, ಅದಕ್ಕೆ ಸ್ಪಷ್ಟೀಕರಣ ನೀಡಲಿಕ್ಕಾಗಿ ನಾನಿವತ್ತು ಪತ್ರಿಕಾಗೋಷ್ಠಿ ಮಿತ್ರರನ್ನ ಕರೆದಿದ್ದೇವೆ. ನಾನು ಹೇಳೋದಿಷ್ಟೇ, ಒಂದು ನಾಲ್ಕನೇ ತಾರೀಕು ಅಂದರೆ ನಾಳೆ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳ ಆಯ್ಕೆಗಾಗಿ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯ ಹಿಂದಿನ ದಿನ ಮಾಡಿರ್ತಕ್ಕಂಥ ಆ ಆಪಾದನೆಗಳು ಅತ್ಯಂತ ದುರಂತ ಮತ್ತು ಸಂಘಟನೆಗೆ ವಿನಾಶಕಾರಿಯಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಮೊದಲನೇದಾಗಿ ಅವ್ರು ಮಾಡಿರ್ತಕ್ಕಂಥ ಆಪಾದನೆಗೆ ನಾನು ಹೇಳೋದಿಷ್ಟ, ಆ ಮತದಾರರ ಪಟ್ಟಿ ತಯಾರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಬೈಲಾ ರೀತಿ ಒಂದು ಆರು ಇಪ್ಪತ್ನಾಲ್ಕರಿಂದ ಒಂದು ತಿಂಗಳ ಅವಧಿವರೆಗೆ ನಾವು ಮತದಾರರ ಪಟ್ಟಿಯನ್ನು ಸಿದ್ಧ ಮಾಡ್ತೇವೆ. ಜಿಲ್ಲಾ ಕಾರ್ಯಕಾರಿ ಸಮಿತಿ ಸಭೆಯನ್ನು ಕರೆದು ಅಲ್ಲಿ ನಿರ್ದೇಶಕರಿಗೆ ಜವಾಬ್ದಾರಿಯನ್ನು ನೀಡ್ತೇವೆ. ಆ ಜವಾಬ್ದಾರಿ ಏನು ಅಂದ್ರೆ, ಒಂದು ತಿಂಗಳ ಅವಧಿಯಲ್ಲಿ ನೀವು ನಿಮ್ಮ ಇಲಾಖೆಯ ಮತದಾರರ ಪಟ್ಟಿಯನ್ನು ನಮಗೆ ತಂದು ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೇವೆ. ಆದ್ರೆ ಅಲ್ಲಿ ಬಹುತೇಕ ಇಲಾಖೆಯ ನಿರ್ದೇಶಕರು ಪಟ್ಟಿಯನ್ನೇ ಕೊಡೋದಿಲ್ಲ. ಮಾನ್ಯ ಇವತ್ತು ಜಿಲ್ಲಾ ಸಂಘದ ಅಧ್ಯಕ್ಷನಾಗ್ತಕ್ಕಂಥ ಆಕಾಂಕ್ಷೆ ಹೊಂದಿರತಕ್ಕಂಥ ಹೇಮಂತ್ ಕುಮಾರ್ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ. ಅವರು ಅವರ ಇಲಾಖೆ ಇಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿದ್ದಾರೆ, ಅಲ್ಲಿಯೇ ಜಿಲ್ಲಾ ಸಂಘದ ಕಾರ್ಯದರ್ಶಿ ಒಬ್ರು ಕೂಡ ಇದ್ದಾರೆ. ಪಟ್ಟಿ ಕೊಡಿ ಅಂತ ಕೇಳಿದ್ರೆ ಮೂವತ್ತನೇ ತಾರೀಕಿನವರೆಗೂ ಕೂಡ ಹೇಮಂತ್ ಕುಮಾರ್, ಮಾನ್ಯ ಹೇಮಂತ್ ಕುಮಾರ್ ಪಟ್ಟಿಯನ್ನ ಕೊಡೋದಿಲ್ಲ. ಆದ್ರೆ ನಿನ್ನೆ ಆಪಾದನೆ ಮಾಡ್ತಾರೆ, ನಮ್ಮ ಇಲಾಖೆ ಐದು ಆ, ನೌಕರನ್ನ ಬಿಟ್ಟಿದ್ದಾರೆ ಅಂತ. ಇದು ಎಷ್ಟು ಸರಿ? ಅವರು ಕೊಡದೇ ಇರ್ತಕ್ಕಂಥ ಕಾರಣಕ್ಕಾಗಿ ಮೂವತ್ತನೇ ತಾರೀಕು ಅಲ್ಲಿ ಎಚ್ ಆರ್ ಎಂ ಎಸ್ ಮಾಡ್ತಕ್ಕಂಥ ಯಾರೋ ಒಬ್ಬ ಸ್ನೇಹಿತರಿಗೆ ಹೇಳಿ, ನಾವು ಪ್ರತಿನಿತ್ಯ ಜಿಲ್ಲಾಧಿಕಾರಿ ಕಚೇರಿಗೆ ಬರ್ತೀವಿ, ಜಿಲ್ಲಾಧಿಕಾರಿಗಳನ್ನ ಎ ಡಿ ಸಿ ಅವ್ರನ್ನ ಎ ಸಿ ಅವ್ರನ್ನ ಭೇಟಿ ಮಾಡ್ಬೇಕಾಗತ್ತೆ, ನಿಮ್ಮ ಇಲಾಖೆಯ ಪಟ್ಟಿಯೇ ಕೊಡದೆ ಹೋದ್ರೆ ಇದು ಬೇಕಾಗೇ ಬಿಟ್ಟಿದ್ದಾರೆ ಅಂತಕ್ಕಂಥ ಆಪಾದನೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ ನಾನೇ ಖುದ್ದು ಹೇಮಂತ್ ಅವ್ರನ್ನ ಕೇಳಿದ್ದೀನಿ ಎರಡು ಸಾರಿ, ಅದೇ ಜಿಲ್ಲಾ ನೀನ್ ಪಟ್ಟಿ ಬಂದಿಲ್ಲಪ್ಪ ಸ್ನೇಹಿತ, ಆದ್ರಿಂದ ನೀನು ಅಂತ ಹೇಳಿದ್ದೆ. ಪಟ್ಟಿ ಬಂದಿಲ್ಲಪ್ಪ ಕೊಡು ಅಂದ್ರೆ ಕೊಡೋಣ ಅಂತಕ್ಕಂಥ ಅಹಂಕಾರದಿಂದ ಮಾತಾಡಿರ್ತಕ್ಕಂಥ ಮಾನ್ಯ ಹೇಮಂತ್ ಕುಮಾರ್ ಅವರು ಪಟ್ಟಿಯನ್ನ ಕೊನೆಯ ದಿನಾಂಕದವರೆಗೂ ಸಹ ಕೊಡ್ಲಿಲ್ಲ. ಕ್ಯಾಂಟೀನ್ ವಿಷಯವನ್ನ ಮತ್ತೊಬ್ಬ ಮಹಾನುಭಾವ ಶ್ರೀಮಾನ್ ಕಿರಣ್ ಕುಮಾರ್ ಅವರು ಮಾತಾಡ್ತಾರೆ. ಕಿರಣ್ ಕುಮಾರ್ ಅವರು ನೋಡಿ, ಹಿಂದೆ ನಾವು ಇಡೀ ರಾಜ್ಯ ಸಂಘ ಒಂದು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ತೀರ್ಮಾನವನ್ನು ಮಾಡುತ್ತೆ. ರೌ ನೌಕರರಿಗೆ ಇಡೀ ರಾಜ್ಯದಾದ್ಯಂತ ಹತ್ತು ಪರ್ಸೆಂಟ್ ಇಂದ ಮೂವತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ ಕೊಡ್ತಕ್ಕಂಥ ಒಂದು ಸಾಯಿ ಇಂಟರ್ನ್ಯಾಷನಲ್ ಸಂಸ್ಥೆ ರಾಜ್ಯ ಸಂಘವನ್ನ ಕೇಳಿಕೊಳ್ಳುತ್ತೆ. ಅದರ ಪ್ರಕಾರ ಇಡೀ ರಾಜ್ಯದಲ್ಲಿ ನೌಕರರ ಹಿತಕ್ಕಾಗಿ ರಿಯಾಯಿತಿ ದರದಲ್ಲಿ ವಸ್ತುಗಳನ್ನು ನೀಡೋದಕ್ಕಾಗಿ ಒಂದು ಕ್ಯಾಂಟೀನ್ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಆಗುತ್ತೆ. ಆ ತೀರ್ಮಾನದಂತೆ ನಮ್ಮಲ್ಲಿ ಬಹುಶಃ ಆರನೇ ಜಿಲ್ಲೆ ನಮ್ಮದಾಗುತ್ತೆ. ಎಲ್ಲ ಜಿಲ್ಲೆನಲ್ಲೂ ಬಾಡಿಗೆಯನ್ನ ಕಡಿಮೆ ಮಾಡಿದ್ರು, ಆದ್ರೆ ನಮ್ಮ ಜಿಲ್ಲೆನಲ್ಲಿ ಆದಾಯ ಬರಬೇಕು ಅನ್ನೋ ಕಾರಣಕ್ಕಾಗಿ ಮಾಸಿಕ ಮೂವತ್ತು ಸಾವಿರ ರೂಪಾಯಿಗೆ ನಾವು ಬಾಡಿಗೆಯನ್ನ ಕೊಟ್ಟಿದ್ವಿ. ಬಾಡಿಗೆಯನ್ನ ನಾವು ಪಡ್ಕೊಂಡಿದ್ದೀವಿ ಹೊರತು ಆ ಎರಡು ನೂರು ರೂಪಾಯಿ, ಕನಿಷ್ಠ ಎರಡು ನೂರು ರೂಪಾಯಿ ಬಗ್ಗೆ ಮಾನ್ಯ ಕಿರಣ್ ಕುಮಾರ್ ಅವರು ಮಾತಾಡ್ತಾರೆ. ನಮ್ಮಲ್ಲಿ ಒಂದು ಕಾಲ ಒಂದು ಸಾವಿರದ ಮುನ್ನೂರ ಐವತ್ತೇನ ರಿಜಿಸ್ಟರ್ ಮಾಡಿದ್ದಾರೆ, ಎರಡೂವರೆ ಲಕ್ಷ ಆಗಿರ್ಬೋದು ಆ ಸಂಸ್ಥೆಗೆ ಆಗಿದೆ. ಮೂವತ್ತು ಲಕ್ಷ ರೂಪಾಯಿ ಅಂತ ಹೇಳ್ತಾರೆ. ದಾಖಲೆಯನ್ನ ಕೊಡ್ಲಿ, ನಾನು ಅವರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕೊಂಡಿದ್ದೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅದೇ ಮಾನ್ಯ ಮಹಾನ್ ವ್ಯಕ್ತಿ ಕಿರಣ್ ಕುಮಾರ್ ಅವರು ಹಿಂದೆ ಬಿ ಆಫೀಸ್ ತಾವು ಕೇಳ್ಬೋದು, ಹದಿನೈದು ಲಕ್ಷ ರೂಪಾಯಿಗಳನ್ನ, ಇದು ಗಂಭೀರವಾಗಿರ್ತಕ್ಕಂಥ ಪ್ರಕರಣ, ನಾನು ಮುಂದಿನ ದಿನದಲ್ಲಿ ನಿಮಗೆ ಮಾಹಿತಿಯನ್ನ ಆಧಾರವನ್ನ ಕೊಡ್ತೇನೆ, ದಾಖಲಾತಿ ಕೊಡ್ತೇನೆ, ಆರ್ ಟಿ ಐನಲ್ಲಿ ಅರ್ಜಿ ಹಾಕಿಸ್ತೇನೆ ನಾಳೆ. ಹದಿನೈದು ಲಕ್ಷ ರೂಪಾಯಿಗಳನ್ನ ಮೆಡಿಕಲ್ ಬಿಲ್, ಬೇರೊಬ್ಬರ ಹೆಸರಿನಲ್ಲಿರ್ತಕ್ಕಂಥ ಮೆಡಿಕಲ್ ಬಿಲ್ ಅನ್ನ ಜೆರಾಕ್ಸ್ ಮಾಡಿ ಅದರ ಪ್ರತಿಯನ್ನ ಇ ಒ ಹತ್ತು ಬಿ ಒ ಮೇಲೆ ಒತ್ತಡ ತಂದು ಬಿ ಒ ಸಹಿ ಮಾಡಿಸಿ, ಇ ಒ ಸಹಿ ಮಾಡಿಸಿ, ಟ್ರೆಜರಿಯಲ್ಲಿ ಪಾಸ್ ಮಾಡಿ ಹದಿನೈದು ಲಕ್ಷ ರೂಪಾಯಿಗಳು, ಐದೈದು ಲಕ್ಷ ರೂಪಾಯಿಗಳನ್ನ ಮೂರು ಜನ ಶಿಕ್ಷಕರ ಅಕೌಂಟಿಗೆ ಖಾತೆಗೆ ಹಾಕಿಸಿ, ಇದೇ ಮಹಾನ್ ವ್ಯಕ್ತಿ ಕಿರಣ್ ಕುಮಾರ್ ಅವರು ಹಾಕಿಸಿ ಆ ಶಿಕ್ಷಕರಿಂದ ಪಡೆದುಕೊಳ್ತಕ್ಕಂಥ ಹುನ್ನಾರ ಮಾಡಿದಂಥ ವ್ಯಕ್ತಿ ಕೊನೆಗೆ ಇದು ಬಿ ಒ ಮಂಜುನಾಥ್ ಅವರು ಇದ್ದಾಗ ತಲೆದಂಡ ಆಗುತ್ತೆ, ಬಿ ಒ ತಲೆದಂಡ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಆ ಶಿಕ್ಷಕರಿಗೆ ಮನವೊಲಿಸಿ ವಾಪಸ್ಸು ಹದಿನೈದು ಲಕ್ಷ ರೂಪಾಯಿಗಳನ್ನ ಸರ್ಕಾರಕ್ಕೆ ಕಟ್ಟಿಸಿರ್ತಕ್ಕಂಥ ಉದಾಹರಣೆ ಇದೆ. ಇಂತಹ ಮಹಾನ್ ವ್ಯಕ್ತಿ ಆ ಕ್ಯಾಂಟೀನ್ ಬಗ್ಗೆ ಲಕ್ಷಾಂತರ ರೂಪಾಯಿ, ಮೂವತ್ತು ಲಕ್ಷ ಅಂತ ಹೇಳ್ತಾರೆ. ದಯಮಾಡಿ ನನಗೆ ಒಂದು ಎರಡು ಲಕ್ಷ ತಂದು ಕೊಟ್ಟರು ಸಾಕಾಗುತ್ತೆ, ಮೂವತ್ತು ಲಕ್ಷ ವ್ಯವಹಾರವೇ ಆಗಿಲ್ಲ, ರಸೀದಿ ಇಲ್ಲ ಅಂತ ಆಪಾದನೆ ಮಾಡ್ತಾರೆ. ಕ್ಯಾಂಟೀನ್ ಮುಚ್ಚೋಗಿ ಎರಡು ಮೂರು ವರ್ಷ ಆಗಿದೆ, ಎಲ್ಲಿ ಹೋಗಿದ್ದ, ಯಾರ ಮನೆಯಲ್ಲಿದ್ದ ಈ ಮಹಾನುಭಾವ? ಇದುವರೆಗೂ ಕೂಡ ಅವನು ಒಂದು ಪ್ರಶ್ನೆಯನ್ನ ಕೇಳ್ದ. ಆ ಮಹಾನುಭಾವ ಇವತ್ತು ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಮೂವತ್ತು ಲಕ್ಷ ಅವ್ಯವಹಾರ ಆಗಿದೆ ಅಂತಕ್ಕಂಥ ಆಪಾದನೆ ಮಾಡ್ತಾನೆ. ಇದು ಸತ್ಯಕ್ಕೆ ಮತ್ತು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಇದು ವಿಷಯ ವಿಷಯ
ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ವಿಧಾನ ಪರಿಷತ್ ಸದಸ್ಯರಾದ ಎಸ್ಎಲ್ ಭೋಜೇಗೌಡರು ನಮಗೆ ದೂರವಾಣಿ ಕರೆ ಮೂಲಕ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಆರೋಪಿಸಿದರು.
ಬೇಕು ಅಂತ ಹಠ ಹಿಡಿದು ಉಪನ್ಯಾಸಕರಿಗೆ, ಪ್ರಾಚಾರ್ಯರಿಗೆ, ಸಿಬ್ಬಂದಿ ವರ್ಗದವರಿಗೆ ಹಣ ಕೊಟ್ಟು, ಬೆಳ್ಳಿ ಬಟ್ಲು ಕೊಟ್ಟು, ಏನು ಇನ್ನೊಂದೇನು ಫ್ಲಾಸ್ಕ್ ಅನ್ನ ಕೊಟ್ಟು ನಮ್ಮನ್ನು ಸೋಲಿಸಲೇಬೇಕು ಅಂತ ಪ್ರಯತ್ನ ಮಾಡಿದ್ರು. ಆದ್ರೆ ಉಪನ್ಯಾಸಕ ಬಂಧುಗಳು ಮತ್ತು ಪ್ರಾಚಾರ್ಯರನ್ನ ಐವತ್ನಾಲ್ಕು ಮತ ಕೊಟ್ಟು ಗೆಲ್ಲಿಸಿದ್ರೆ ಮತ್ತೆ ಪುನಃ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆಯಲ್ಲಿ ರಾಜಕೀಯ ಹಸ್ತಕ್ಷೇಪ ಮಾಡಿ ಬೇಸರ ಆಗುತ್ತೆ. ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೂ ನಮ್ಮ ಸಂಘಕ್ಕೂ ಏನ್ ಸಂಬಂಧ ಸ್ನೇಹಿತರೆ? ಅವರು ದಯಮಾಡಿ ಅವ್ರು ಇವತ್ತು ನಾನು ವಿನಂತಿ ಮಾಡಿಕೊಳ್ತೇನೆ, ಇವತ್ತಿಗೂ ಕೂಡ ಸರ್ ಮನೆಗೆ ನೀವು ತಾವು ಮನೆಗೆ ಹೋದ್ರೆ ಗೊತ್ತಾಗುತ್ತೆ, ನಮ್ಮ ನಿರ್ದೇಶಕ ಬಂಧುಗಳನ್ನ ಮನೆಗೆ ಕರೀತಾರೆ ಸರ್. ಏನು ಮಹಿಳಾ ಸಿಬ್ಬಂದಿ ಅನ್ನೋದು ಹಾಗೆ ಇವತ್ತು ಕರ್ತವ್ಯದ ಅವಧಿ ಇದೆ ಸರ್. ಕರ್ತವ್ಯದ ಅವಧಿಯಲ್ಲಿ ಕ್ಯೂ ನಿಂತಿರುತ್ತೆ ನೋಡಿ, ಬೆಳಿಗ್ಗೆಯಿಂದ ಒಂಬತ್ತು ಗಂಟೆಯಿಂದ ಅವ್ರ ಮನೆಯಲ್ಲಿ ಕರೀತಾರೆ. ಏಳೆಂಟು ಜನ ಪಿ ಎಗಳಿರ್ಬೋದು, ಖಾಸಗಿ ವ್ಯಕ್ತಿಗಳು, ನಿರುದ್ಯೋಗಿ ಆಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು, ಅವರೆಲ್ಲ ಅವ್ರ ಮನೆ ಮುಂದೆ ಭೋಜೇಗೌಡರು ಕರೀತಿದ್ದಾರೆ, ಬರಬೇಕು ಅಂತ ಹೇಳ್ತಾರೆ. ಈಗ ಅವ್ರ ಫೋನಲ್ಲಿ ಮಾಧ್ಯಮದಲ್ಲಿ ಬಂದ ಮೇಲೆ ಅವ್ರ ಫೋನಿಂದ ಕಾಲ್ ಮಾಡ್ತಾ ಇಲ್ಲ. ತಾವು ಸಿ ಸಿ ಕ್ಯಾಮ್ರಾ ಫುಟೇಜ್ ಇದೆ, ಅದು ತೆಗ್ಸಿದ್ರೆ ಗೊತ್ತಾಗುತ್ತೆ ಸರ್. ಎಲ್ಲ ನಿರ್ದೇಶಕ ಬಂಧುಗಳನ್ನ ಮನೆ ಕರೀತಾರೆ, ಬೆದರಿಕೆ ಹಾಕಿಸ್ತಾರೆ, ಮತ್ತೆ ಆಣೆ ಪ್ರಮಾಣ ಮಾಡಿಸ್ತಾರೆ ಸರ್. ಎಲ್ಲಿ ಈ ವ್ಯವಸ್ಥೆ ಸರ್? ಇದು ವ್ಯವಸ್ಥೆಯ ಲೋಪ ಅನ್ಸುತ್ತೆ. ಅತ್ಯಂತ ನೀಚ ಕೃತ್ಯಕ್ಕೆ ದಯಮಾಡಿ ಗೌರವಾನ್ವಿತರು ಇಳಿಬಾರದು ಅಂತಕ್ಕಂಥದ್ದನ್ನ ನಾನು ನಿಮ್ಮ ಮೂಲಕ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಪೂರ್ಣೇಶ್, ಚೇತನ್ ಉಪಸ್ಥಿತರಿದ್ದರು.